ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Swift Dzire ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
hello. ಹೌದು ಅಣ್ಣ.
ಮಾಡಲ್ ಎಷ್ಟು ಗಾಡಿ?
17.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಮೂರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರೆಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
2 ಲಕ್ಷ.
2 ಲಕ್ಷ ಹೊಡಿದ್ಯಾ?
ಹ್ಞೂ.
ಇಂಜಿನ್ ಕಂಡೀಷನ್?
ಏನಣ್ಣ?
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
4,50,000.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ನಾಲ್ಕೂವರೆ. ಮೈಲೇಜು ಬರ್ತದೆ 22, 20 to 100% ಬರ್ತದೆ.
ಹ್ಞೂ
ಟೂರ್ ಅದಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಇರ್ತದೆ ಟೂರಿಗೆ.
ಹ್ಞೂ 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 ಗ್ಯಾಸ್ ಫಿಟ್ಟಿಂಗ್ ಇದೆಯಾ?
ಹ್ಞೂ, ಇಲ್ಲ ಇಲ್ಲ, ಡೀಸೆಲ್ದು ಅದ.
ಹ್ಞೂ ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ, ಸ್ವಲ್ಪ ಸ್ವಲ್ಪ ಇರ್ತದೆ, ಹಂಗೇನಿಲ್ಲ.
ಹ್ಞೂ
ಇವತ್ತು ಅದು ಫೋಟೋ ಹಾಕಿದ್ದಲ್ಲ, ಇವತ್ತು ನಮ್ಮದು ಫ್ರೆಶ್ ಆಗಿದೆ ಅದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ.
ಲೊಕೇಶನ್ ಗಾಡಿ ಇರೋದು?
ನಮ್ಮದು ರಾಯಚೂರು ಇದು.
ರಾಯಚೂರು.
ಹೌದಾ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಹಾಂ.
ಗಾಡಿದು ಫೀಚರ್ಸ್ ಏನು?
ಇನ್ಸೂರೆನ್ಸ್ ಎಲ್ಲ ಇವತ್ತು ಮಾಡಿದ್ದೆ ನಾನು.
ಅದೆಲ್ಲ ಪವರ್ ವಿಂಡೋ ಹತ್ರ ಏನಾದ್ರು ಇದೆಯಾ ಗಾಡಿ ಒಳಗಡೆ?
ಮುಂದೆ ಪವರ್ ವಿಂಡೋ ಅದ.
ಹ್ಞೂ
ಹಿಂದೆ ಅದು ಓಲ್ಡ್ ಸಿಸ್ಟಮ್ ಇರ್ತದಲ್ಲ.
ಹ್ಞೂ ಹ್ಞೂ
ಟೂರ್ಗೆ ಹಂಗೆ ಬರ್ತದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸ್ವಿಫ್ಟ್ ಡಿಸೈರ್ ಇಲ್ಲ, ಅದು 4.5.
4.5. ಫೈನಲ್ ಎಷ್ಟು?
4 ತಿಂಗಳು ಆಗಿದೆ ನಾವು ತೊಗೊಂಡಿದ್ದೆ ಅಷ್ಟೇ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
10,000 ಡಿಸ್ಕೌಂಟ್ ಮಾಡ್ತೇನೆ, 4.40 ತನಕ ಆಗ್ತದೆ.
ಹ್ಞೂ ಹ್ಞೂ 2000 ಎಷ್ಟು ಮಾಡಲು?
ಹಾಂ.
2000 ಎಷ್ಟು ಮಾಡಲ್ ಇದು?
17 ಮಾಡಲ್.
17 ಮಾಡಲ್. ಓನರು?
ಥರ್ಡ್. ನಾ ತೊಗೊಂಡಿದ್ದೆ ಥರ್ಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಆಗಿದೆ, ನಮ್ದು ಹತ್ರ ಐತೆ ಅದು.
ಹಾಂ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ
4 ತಿಂಗಳು 4 ತಿಂಗಳು ಆಗಿದ್ದು ನೋಡು, ನಾವು ತೊಗೊಂಡಿದ್ದು ಅಷ್ಟೇ, ಜಾಸ್ತಿ ಏನಿಲ್ಲ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.